ಒಂದು ಚಿಕ್ಕ ಮಗುವಿಗೆ ತಾಯಿಯ ಅಗತ್ಯ ಹೇಗಿದೆಯೋ ಹಾಗೆ ಬೆಳೆಯತಕ್ಕಂಥ ಬುದ್ಧಿಗೆ ಗುರುವಿನ ಅಗತ್ಯವೂ ಇದೆ. 3 ತಿಂಗಳು ಆಗೋವರೆಗೂ ಮಡಿಲಲ್ಲಿ ಆ ಮಗುವನ್ನು ಮಲಗಿಸಿ ನಿದ್ದೆ ಮಾಡೋದ್ರಿಂದ ಹಿಡಿದು ಆ ಮಗುವಿಗೆ ಆಹಾರ ಕೊಟ್ಟು ಬೆಳೆಸೋದು ಹೇಗೆ ತಾಯಿ ತನ್ನದೇ ಜೀವನದ ಅಂಗವಾಗಿ ಇಟ್ಟುಕೊಂಡು ಆ ಕೆಲಸ ಮಾಡ್ತಾಳೋ ಹಾಗೆ ಆ ಮಗು ಸ್ವಲ್ಪ ದೊಡ್ಡದಾಯ್ತು, 3 ವರ್ಷ ಆಗ್ತಿದ್ದ ಹಾಗೆ ಪ್ರಶ್ನೆಗಳು ಕೇಳಲಿಕ್ಕೆ ಶುರು ಮಾಡ್ತದೆ. ಅಂದ್ರೆ ಅವಾಗ ಅದರ ಬುದ್ಧಿಶಕ್ತಿ ಬೆಳಿಲಿಕ್ಕೆ ಶುರು ಆಯ್ತು ಅಂತ. ಆ ಮಕ್ಕಳ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಒಬ್ರು ಬೇಕು. ಆದ್ರಿಂದ ತಂದೆ ತಾಯಿ ಇಬ್ಬರು ಗುರುವಿನ ಪಾತ್ರವನ್ನು ವಹಿಸ್ತಾರೆ. ಆಮೇಲೆ ಆ ಮಗು ಇನ್ನು ಸ್ವಲ್ಪ ದೊಡ್ಡದಾದ್ಮೇಲೆ ಸ್ಕೂಲಿಗೆ ಹೋಗ್ಲಿಕ್ಕೆ ಶುರು ಆಗತ್ತೆ. ಅಲ್ಲಿಗೆ ಗುರು ಇಲ್ದಿದ್ರೆ ಆ ಸ್ಕೂಲ್ ಇರಕ್ ಸಾಧ್ಯವೇ ಇಲ್ಲ, ಶಿಕ್ಷಕರು ಬೇಕೇ ಬೇಕು. ಹಾಗೆ ಜೀವನದ ಹಂತದಲ್ಲಿ ಮೇಲೆ ಬೆಳೀತಿದ್ದಾಗೆ ಎಷ್ಟೋ ಜೀವನದಲ್ಲಿ ಸಮಸ್ಯೆಗಳು ಬರ್ತದೆ, ದುಗುಡ ದುಮ್ಮಾನಗಳು, ಕ್ಲಿಷ್ಟವಾದ ಪರಿಸ್ಥಿತಿಗಳನ್ನ ಎದುರಿಸಬೇಕಾಗಿ ಬರ್ತದೆ. ಆ ಎಲ್ಲ ಪರಿಸ್ಥಿತಿಗೂ ಎದುರಿಸ್ತಕ್ಕಂಥ ಧೈರ್ಯ ತುಂಬತಕ್ಕಂಥವ್ರು ಗುರು. ಪ್ರಶ್ನೆಗಳಿಗೆ ಸಮಾಧಾನ ಕೊಡ್ತಕ್ಕಂಥವ್ರು ಗುರು ಹಾಗೇ ಆಗ್ತಾರೆ. ಪ್ರಶ್ನೆಗಳು ಬರುತ್ತಿದ್ದ ಹಾಗೆ ಅದಕ್ಕೆ ಉತ್ತರ ಕೊಡುವ ಜವಾಬ್ದಾರಿಯುತವಾದ ತಿಳಿದವರ ಅವಶ್ಯಕತೆಯು ಬರ್ತದೆ. ಆ ತಿಳುವಳಿಕೆ ಇದ್ದವರು ಜ್ಞಾನಿಗಳಿಗೆ ಗುರುಗಳು ಅಂತೀವಿ ನಾವು. ಹಾಗೆ ಕಷ್ಟಗಳೆಷ್ಟೋ ಬರ್ತದೆ. ಆ ಕಷ್ಟ ಬಂದಾಗ ಆ ಕಷ್ಟಗಳ ಪರಿಹಾರಕ್ಕಾಗಿ ಎಲ್ಲಿ ಹೋಗ್ಬೇಕು? ಮಾನಸಿಕವಾದ ಆತ್ಮಿಕವಾದ ಕಷ್ಟಗಳು ಬಂದಾಗ, ಬೌದ್ಧಿಕವಾದ ಪ್ರಶ್ನೆಗಳು ಉಂಟಾದಾಗ ಗುರುಗಳು ಅವೆಲ್ಲದಕ್ಕೂ ಸಮಾಧಾನ ಕೊಡ್ತಾರೆ. ಅದರಿಂದ ಗುರುವಿನಲ್ಲಿ 5 ಲಕ್ಷಣ ಕಂಡು ಬರಬೇಕು. ಒಂದು ಜ್ಞಾನ ರಕ್ಷ. ಜ್ಞಾನ ಪಡ್ಕೋತೀವಿ, ಆದ್ರೆ ಜ್ಞಾನದ ರಕ್ಷೆ ಉಂಟಾಗ್ಬೇಕಂದ್ರೆ ಅವೇರ್ನೆಸ್ ಅಂತೀವಲ್ಲ, ಜಾಗರೂಕತೆ ಇರಬೇಕು. ಅದು ಉಂಟಾಗತ್ತೆ ಗುರುಗಳ ಸಾನ್ನಿಧ್ಯದಿಂದನೇ. ದುಃಖ ಕ್ಷಯ, ದುಃಖಿಗಳು ಗುರುಗಳ ಹತ್ರ ಬರ್ತಿದ್ದ ಹಾಗೆ ದುಃಖವೆಲ್ಲ ದೂರ ಆಗ್ತದೆ. ಯಾರಿಗೆ ಗುರು ಇದ್ದಾರೋ ಅವ್ರಿಗೆ ದುಃಖ ಬರೋದಿಲ್ಲ, ಅವ್ರಿಗೆ ಬಂದ್ರು ಆ ದುಃಖ ಅಂತ ಅನ್ಸೋದಿಲ್ಲ, ಅದನ್ನು ಸಂಭಾಳಿಸ್ತಕ್ಕಂಥ ಶಕ್ತಿ ಇರ್ತದೆ. ಸುಖ ಆವಿರ್ಭಾವ, ಯಾವ ಸುಖವು ಇಂದ್ರಿಯ ಸುಖಕ್ಕಿಂತ ಮೇಲಾದಾಗಿರ್ತಕ್ಕಂಥ ಸುಖವು ಆ ಸುಖದ ಅನುಭೂತಿ ಉಂಟಾಗ್ತದೆ. ಗುರುಗಳು ನೋಡಿದ ತಕ್ಷಣ ಏನೋ ಮನಸ್ಸಿಗೆ ಒಂದು ತಂಪು, ಒಂಥರ ಉತ್ಸಾಹ, ಪ್ರೀತಿ, ಪ್ರೇಮ ಇವೆಲ್ಲ ಮೇಲ್ ಬರ್ತದೆ. ಸರ್ವ ಸಂವರ್ಧನ, ಎಲ್ಲ ಥರದಲ್ಲೂ ಜೀವನದಲ್ಲಿ ಏಳಿಗೆ ಉಂಟಾಗ್ತದೆ. ಮತ್ತೆ ಸಮೃದ್ಧಿ, ಯಾವುದು ಕಡಿಮೆ ಅಂತ ಅನ್ಸೋದಿಲ್ಲ, ಎಲ್ಲ ತುಂಬಿದೆ ಅಂತ ಅನ್ನಿಸ್ತದೆ. ಜೀವನದಲ್ಲಿ ಒಂದು ಪೂರ್ಣತೆಯ ಅನುಭವ ಉಂಟಾಗತ್ತೆ. ಈ 5 ಲಕ್ಷಣಗಳು ಒಬ್ಬ ಶಿಷ್ಯರಲ್ಲಿ ಘಟಿಸ್ತವೆ ಒಬ್ಬ ಗುರುಗಳು ಇದ್ದಾಗೆ.